ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our YouTube channel. ನಾನು ನಿಮ್ಮ ನಯನ ಮನೋಜ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಯಾಕೆ ಅಂದರೆ ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ದೊರೆಯುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗದೆ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬರ್ ಆಗಿ, ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ಹಬ್ಬದ ಹಿಂದಿನ ದಿನ ಮತ್ತು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಸಂಜೆ 8 ಓ ಕ್ಲಾಕ್ ಆಗಿತ್ತು ಅಂತ ಅಂದ್ಕೊತೀನಿ. ಅಷ್ಟೊತ್ತಲ್ಲಿ ನಾವು ಮಂಡಿ ಮೊಹಲ್ಲಾಗೆ ಹೋಗಿ ಮನು ಅವ್ರಿಗೆ ಬಟ್ಟೆ ತೊಗೊಂಡ್ವಿ. ಹಾಗೆ ನನ್ನ ತಮ್ಮನೂ ನಾನು ತೊಗೋಬೇಕು ಅಂತ ಹೇಳಿ ಅವನು ಬಂದ, ಅವನು ತೊಗೊಂಡ ಮತ್ತು ಮನು ಅವರು ತೊಗೊಂಡು. ನಮ್ಮ ಮನೆಯಲ್ಲಿ ಹಬ್ಬ ಅಂದರೆ ಮಾಮೂಲಿ ಪೂಜೆ ಮಾಡ್ತೀವಿ. ಮನು ಅವ್ರ ಮನೇಲಿ ಅಂದರೆ ನನ್ನ ಗಂಡನ ಮನೇಲಿ ಎಡೆ ಇತ್ತು. ಹಾಗಾಗಿ ಇಲ್ಲಿ ಎಲ್ಲನೂ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊತಾ ಇದ್ವಿ. ಮನೋರು ಕೂಡ ನನಗೆ ಹೆಲ್ಪ್ ಮಾಡಿದ್ರು. ಇರೋದು ಇಬ್ಬರೇ ಆಗಿರೋದ್ರಿಂದ ಒಂದು ಕೆಲಸ ನಾನು, ಒಂದು ಕೆಲಸ ಅವರು ಅಂತ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ನಿನ್ನೆನೇ ಹೂವೆಲ್ಲ ತಂದಿದ್ನಲ್ಲ, ಅದನ್ನೆಲ್ಲ ಪೋಣಿಸಿ ಮತ್ತು ಕಟ್ಟಿ ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ, ಒಟ್ಟಿಗೆ ಎಲ್ಲ ಕೆಲಸನೂ ಆಗಲಿ ಅಂತ. ಆಮೇಲೆ ಮನೋರು ತೋರಣನೂ ಕೂಡ ಹಾಕಿದ್ರು. ಹಬ್ಬದ ದಿನ ನಾವು ನಿನ್ನೆನೇ ಊರಿಗೆ ಹೋಗಬೇಕಿತ್ತು, ಬಟ್ ಹಬ್ಬದ ದಿನ ಮನೆಯಲ್ಲಿ ಏನು ಪೂಜೆ ಮಾಡದೆ ಅದು ಹೇಗೆ ಹೋಗೋದು ಅಂತ ಹೇಳಿ ಹಬ್ಬದ ದಿನ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಊರಿಗೆ ಹೋದ್ವಿ. ನನ್ನ ಗಂಡನೂರು ಯಾವುದು ಅಂತ ಅಂದರೆ ಬಿಳಗ್ಲಿ ವಿಲೇಜು. ಅದು ಸುತ್ತೂರು ಹತ್ರ ಇರೋದು. ಸುತ್ತೂರು ಹತ್ರ ಇರೋ ಒಂದು ಹಳ್ಳಿ ಬಿಳಗ್ಲಿ ಅಂತ. ಮೈಸೂರಿಂದ ಏನು ಒಂದು 20 ಕಿಲೋಮೀಟರ್ಸ್ ಆಗ್ಬೋದು ಅಂತ ಅಂದ್ಕೊತೀನಿ. ನನಗೂ ಅಷ್ಟಾಗಿ ಕರೆಕ್ಟಾಗಿ ಗೊತ್ತಿಲ್ಲ ಎಷ್ಟು ಕಿಲೋಮೀಟರ್ ಇದೆ ಅಂತ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆ ಕೂಡ ರೆಡಿ ಮಾಡಿ ಹೂವೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಗಣೇಶನ ಫೋಟೋ ಇಲ್ಲ, ಹಾಗಾಗಿ ತೊಪ್ಪೆ ಮತ್ತು ಗರಿಕೆ ಇಟ್ಟು ಗಣೇಶನ ಮಾಡಿ ಅದಕ್ಕೆ ಇವತ್ತು ಪೂಜೆ ಮಾಡ್ತಾಯಿದ್ದೀನಿ. ನಾನೊಂದು ವಿಗ್ರಹ ಮತ್ತು ಇಲ್ಲಾಂದರೆ ಫೋಟೋ ಏನಾದರೂ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಇದುವರೆಗೂ ತೊಗೊಳಕ್ಕೆ ಆಗಿಲ್ಲ. ಯಾವಾಗ ನಮ್ಮ ಮನೆಗೆ ಗಣೇಶ ಬರ್ತಾನೋ ಗೊತ್ತಿಲ್ಲ. ಆದಷ್ಟು ಬೇಗ ನಮ್ಮ ಮನೆಗೂ ಗಣೇಶ ಬರಲಿ ಅಂತ ಕೇಳ್ಕೊತೀನಿ. ಆಮೇಲೆ ಪ್ರಸಾದಕ್ಕೆ ಬುಗ್ರಿಕಾಳು ಮಾಡೋಣ ಅಂತ ಬೇಯಿಸೋಕ್ಕಿಟ್ಟಿದ್ದೆ, ಅದು ನೋಡ್ದೇ ಸೀದೋಗ್ಬಿಟ್ಟಿತ್ತು. ಆಮೇಲೆ ಸ್ವಲ್ಪ ಚಿತ್ರಾನ್ನ, ಪುಳಿಯೋಗರೆ ಮತ್ತು ಬುಗ್ರಿಕಾಳು ಪ್ರಸಾದ ಮಾಡ್ಕೊಂಡಿದ್ದೆ. ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೆ, ಯಾಕೆ ಅಂದರೆ ನಾವಿವತ್ತು ಇರೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪನೇ ಪ್ರಸಾದ ಮಾಡಿಕೊಂಡು ಪೂಜೆಗೆ ಎಲ್ಲನೂ ರೆಡಿ ಮಾಡಿಕೊಂಡು ಪೂಜೆನೂ ಸ್ಟಾರ್ಟ್ ಮಾಡಿಕೊಂಡೆ. ನನಗೆ ಮನು ಅವರು ಹೊಸ ಬಟ್ಟೆ ಕೊಡಿಸಿದ್ರು. ಫಸ್ಟ್ ನಾನು ಹೊಸ ಬಟ್ಟೆ ಅದನ್ನೇ ಹಾಕ್ಕೊಳ್ಳೋಣ ಅಂತ ಹೇಳಿ ಹೊಸ ಬಟ್ಟೆ ಹಾಕ್ಕೊಂಡೆ. ಏನಂದರೆ ಸ್ಯಾರಿ ಕೂಡ ತೊಗೊಂಡಿದ್ದೀನಿ, ಬಟ್ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋ ತನಕ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಫಸ್ಟು ಹೊಸ ಡ್ರೆಸ್ ಹಾಕ್ಕೊಂಡು ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಿಧಾನವಾಗಿ ಸ್ಯಾರಿ ಹಾಕ್ಕೊಂಡ್ರಾಯ್ತು ಊರಿಗೆ ಹೋಗ್ಬೇಕಾದ್ರೆ ಅಂತ ಹೇಳಿ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಕೆಳಗಡೆ ಮನೆಯವರು ಕೂಡ ಇವತ್ತು ಗಣೇಶನ ಕೂರಿಸಿದ್ದಾರೆ. ಅವರು ವರ್ಷ ವರ್ಷ ಕೂರಿಸ್ತಾರಂತೆ.
ಹಾಗಾಗಿ ಅಲ್ಲಿಗೆ ಹೋಗಿ ಪ್ರಸಾದನೂ ಕೊಟ್ಟೆ. ನಾನು ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಿಧಾನವಾಗಿ ಸ್ಯಾರಿ ವೇರ್ ಮಾಡ್ಕೊಂಡಿದ್ದೀನಿ. ಇದು ಆನ್ಲೈನ್ ಸ್ಯಾರಿ, ಅಂದರೆ ಸಿಂಪಲ್ಲಾಗಿದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದೆ, ಹಬ್ಬಕ್ಕೆ ಸಿಂಪಲ್ಲಾಗಿರಲಿ ಅಂತ. ಮನುವರು ಭೀಮ್ನ ಅಮಾವಾಸ್ಯೆಯಲ್ಲಿ ಒಂದು ಸ್ಯಾರಿ ಕೊಡಿಸಿದ್ರು ಅಂತ ಹೇಳಿದ್ನಲ್ಲ, ಅದನ್ನು ವರ್ಕ್ ಕೂಡ ಮಾಡಿಸ್ದೆ, ಬಟ್ ಸ್ಟಿಚ್ ಮಾಡ್ಸೋಕ್ಕಾಗಲಿಲ್ಲ. ಹಾಗಾಗಿ ಇದನ್ನೇ ಹಾಕೊಳ್ಳೋಣ ಅಂತ ಹೇಳಿ ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂತ ತಿಳಿಸಿ. ಆಮೇಲೆ ಸುಷ್ಮಾ ಅವರು ಅರಿಶಿನ ಕುಂಕುಮ ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಅಲ್ಲೇ ಇದ್ದು ಗಣಪತಿನ ಫಸ್ಟ್ ಗಣೇಶ ನಾನು ಅಲ್ಲೇ ನೋಡಿದ್ದು. ಫಸ್ಟ್ ಹಬ್ಬದ ದಿನ ಫಸ್ಟ್ ಗಣೇಶನ ದರ್ಶನ ಆಗಿದ್ದು ನನಗೆ ಸುಷ್ಮಾ ಅವ್ರ ಮನೇಲಿ. ಅಲ್ಲಿ ಗಣೇಶನ ನೋಡಿಕೊಂಡು ಅಲ್ಲೇ ಅರಿಶಿನ ಕುಂಕುಮ ತಗೊಂಡು ಪ್ರಸಾದನೂ ತಗೊಂಡು ಆಮೇಲೆ ನಾವು ಊರಿಗೆ ಹೊರಟ್ವಿ. ಹೊರಡ್ಬೇಕಾದ್ರೆ ಏನಂದರೆ ವೆದರು ಚೆನ್ನಾಗಿರಲಿಲ್ಲ, ಹಾಗಾಗಿ ಬೈಕಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಆಮೇಲೆ ಕಾರಲ್ಲೇ ಹೊರಟ್ವಿ. ಯಾಕೆಂದರೆ ಅವತ್ತು ಮಳೆ ಬರ್ತಾನೇ ಇತ್ತು. ಹಾಗಾಗಿ ಸ್ಯಾರಿ ಹಾಕ್ಕೊಂಡಿದ್ದಿದ್ದರಿಂದ ಬೈಕಲ್ಲಿ ಕೂರೋಕ್ಕಾಗಲ್ಲ, ಸೊ ಆಮೇಲೆ ಕಾರ್ನಲ್ಲೇ ಹೋದ್ವಿ. ನಾವು ಹೋದಾಗ 2:30 3 ಗಂಟೆ ಆಗೋಗಿತ್ತು. ಆಲ್ರೆಡಿ ಮನು ಅವ್ರ ಅಣ್ಣ ಬಂದಿದ್ದಾರೆ, ಮತ್ತು ಇನ್ನೊಬ್ರು ಅಣ್ಣ ಬರಬೇಕು. ಅವ್ರಿಗೆ ಇಬ್ಬರು ಅಣ್ಣ ಮತ್ತು ಇಬ್ಬರು ಅತ್ತಿಗೆಯರಿರೋದು ಮನು ಅವ್ರಿಗೆ. ನಾನೇ ಲಾಸ್ಟ್ನೇ ಅವಳು. ಮೈಸೂರಿಂದ ಏನೊಂದು ಹಾಫ್ ಆನ್ ಅವರಲ್ಲೆಲ್ಲ ರೀಚ್ ಆಗ್ಬೋದು ಬಿಳಗ್ಲಿಗೆ. ಅಂದರೆ ನಾವು ಹೋಗೋದ್ರಿಂದ ಸ್ವಲ್ಪ ಹತ್ರ ಅಂತಲೇ ಅನಿಸುತ್ತೆ ನಮಗೆ. ಫಸ್ಟ್ ಟೈಮ್ ಹೋದವ್ರಿಗೆ ಸ್ವಲ್ಪ ದೂರ ಅಂತ ಅನಿಸುತ್ತೆ. ಇದೇ ನೋಡಿ ಮನು ಅವ್ರ ಮನೆ, ಅಂದರೆ ನನ್ನ ಗಂಡನ ಮನೆ. ಏನು ಇವಳು ಮನು ಅವ್ರ ಮನೆ ಅಂತ ಅಂದ್ಲು ಅಂತ ಅಂದ್ಕೊಬೇಡಿ. ನಾನು ನನ್ನ ಗಂಡ ಅಂತ ಅನ್ನೋದಕ್ಕಿಂತ ಜಾಸ್ತಿ ಮನೂರು ಅಂತ ಯೂಸ್ ಮಾಡೋದೇ ಜಾಸ್ತಿ. ಹಾಗಾಗಿ ನಾನು ಮನು ಅವ್ರ ಮನೆ ಅಂತ ಹೇಳಿದೆ. ಇದು ನನ್ನ ಗಂಡನ ಮನೆ. ನಾನು ಹೋಗಿ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಅಡುಗೆ 5, 5:30ಗೆಲ್ಲ ಆಗೋಗಿತ್ತು. ಅಡುಗೆ ಮಾಡೋ ವೀಡಿಯೋಸು ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ನಾನೇ ಅಡುಗೆ ಮಾಡ್ತಿದ್ದರಿಂದ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮನೋರು ಕೂಡ ಸ್ವಲ್ಪ ಬ್ಯುಸಿ ಇದ್ದರು. ಅವ್ರ ಊರು ಅಂದಮೇಲೆ ಇರುತ್ತೆ ಅಲ್ವಾ ಫ್ರೆಂಡ್ಸು ಅನ್ನೋದೆಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋಸ್ ಎಲ್ಲ ಅದು ಮಿಸ್ ಆಗಿದೆ. ಆಮೇಲೆ ಅಡುಗೆ ಎಲ್ಲ ಮುಗೀತು. 6, 6:30ಗೆಲ್ಲ ಎಡೆ ಕೂಡ ಹಾಕ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹಬ್ಬದ ಊಟ ಕೂಡ ಮಾಡಿದ್ವಿ. ಎಡೆಗೆ ಏನೇನು ಮಾಡಿದ್ವಿ ಅಂದರೆ ಮಾಮೂಲಿ ಗೌರಿ ಗಣೇಶ ಹಬ್ಬಕ್ಕೆ ಏನು ಮಾಡ್ತಾರೆ, ಸಾಮ್ಗೆ ಮಾಡಿ, ಆಮೇಲೆ ಕಾಯಿ ಹಾಲು ಮತ್ತು ಅನ್ನ ಸಾರು ಮತ್ತು ಪಲ್ಯ ಮಾಡಿದ್ವಿ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಗಣೇಶನ ಕೂರಿಸ್ತಾಯಿದ್ರು.
ಮಾಡೋರ್ಗೆ ಡಬಲ್ ಪೂಜಾರಿಗೆ.
ವಿಡಿಯೋ ಮಾಡ್ದವನಿ.
ಅಲ್ಲೇ ಮನೆ ಹತ್ರ ಗಣೇಶನ ಕೂರಿಸಿದ್ರು ಮನೋರ್ ಫ್ರೆಂಡ್ಸು ಎಲ್ಲರೂ ಸೇರಿ. ಅಲ್ಲೇ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ಈಸ್ಕೊಂಡ್ವಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಸ್ಕಿಪ್ ಮಾಡದೆ ಕೊನೆಯವರೆಗೂ ವೀಡಿಯೋನ ನೋಡಿದ್ರು ಎಲ್ರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.